ನಮಸ್ಕಾರ ಫ್ರೆಂಡ್ಸ್, ಭೀಮಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯದ 10ನೇ ಮುಖ್ಯಮಂತ್ರಿಗಳಾಗಿ ಕಾರ್ಯನಿರ್ವಹಿಸಿದ ಎಸ್ ಎಂ ಕೃಷ್ಣ ಅವರ ಬಗ್ಗೆ ಸಂಪೂರ್ಣವಾಗಿ ನೋಡೋಣ. ದಯವಿಟ್ಟು ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡಿ. ಎಸ್ ಎಂ ಕೃಷ್ಣ ಇವರ ಪೂರ್ಣ ಹೆಸರು ಸೋಮನಹಳ್ಳಿ ಮಲ್ಲಯ್ಯ ಕೃಷ್ಣ. ಇವರು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಸೋಮನಹಳ್ಳಿ ಗ್ರಾಮದ ಒಂದು ಒಕ್ಕಲಿಗ ಕುಟುಂಬದಲ್ಲಿ ಇವರು 1 ಮೇ 1932ರಲ್ಲಿ ಜನಿಸ್ತಾರೆ. ಇವರ ತಂದೆ ಎಸ್ ಸಿ ಮಲ್ಲಯ್ಯ, ತಾಯಿ ಶ್ರೀಮತಿ ತಾಯಮ್ಮ. ಇವರು ತಮ್ಮ ಬಾಲ್ಯದ ಶಿಕ್ಷಣವನ್ನು ಶ್ರೀ ರಾಮಕೃಷ್ಣ ವಿದ್ಯಾಶಾಲಾ ಹೈಸ್ಕೂಲ್ ಮೈಸೂರಿನಲ್ಲಿ ಪಡೆದುಕೊಂಡು ಪದವಿಯನ್ನು ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಬ್ಯಾಚುಲರ್ ಆಫ್ ಆರ್ಟ್ಸ್ BAಯಲ್ಲಿ ಪದವಿಯನ್ನು ಪಡೆದುಕೊಳ್ತಾರೆ. ನಂತರ ಬೆಂಗಳೂರಿನಲ್ಲಿರುವ ಗೌರ್ಮೆಂಟ್ ಲಾ ಕಾಲೇಜಿನಲ್ಲಿ ಕಾನೂನು ಪದವಿಯನ್ನು ಪಡೆದುಕೊಂಡು ತಮ್ಮ ಉನ್ನತ ಶಿಕ್ಷಣಕ್ಕಾಗಿ ಅಮೆರಿಕದ Southern Methodist University in Dallas ಟೆಕ್ಸಾಸ್ನಲ್ಲಿ masters of law ಡಿಗ್ರಿಯನ್ನು ಪಡೆದುಕೊಳ್ತಾರೆ. ಮತ್ತು ಅಲ್ಲೇ the George Washington University law ಸ್ಕೂಲ್ನಲ್ಲಿ ಇವರು ಕಾನೂನು ಶಿಕ್ಷಣವನ್ನು ಪಡೆದುಕೊಂಡು ಕರ್ನಾಟಕ ರಾಜ್ಯಕ್ಕೆ 1967ರಲ್ಲಿ ರಾಜ್ಯ ರಾಜಕೀಯಕ್ಕೆ ಇವರು ಮೊಟ್ಟ ಮೊದಲ ಬಾರಿಗೆ ಪ್ರವೇಶವನ್ನು ನೀಡ್ತಾರೆ. ಇವರು 1962ರಲ್ಲಿ ಮದ್ದೂರು ವಿಧಾನಸಭಾ ಕ್ಷೇತ್ರದಿಂದ ಇಂಡಿಪೆಂಡೆಂಟ್ ಅಭ್ಯರ್ಥಿಯಾಗಿ ಇವರು ಸ್ಪರ್ಧೆಯನ್ನು ಮಾಡ್ತಾರೆ. ಇವರ ವಿರುದ್ಧ KV Shankaragouda Congress ಅಭ್ಯರ್ಥಿ ಇರ್ತಾರೆ. ಆ KV Shankaragouda ಅಭ್ಯರ್ಥಿಯ ಪರ ಜವಾಹರ್ಲಾಲ್ ನೆಹರು ಅವರು ಕ್ಯಾಂಪೇನ್ ಸಹ ಮಾಡಿರ್ತಾರೆ. ಆದರೆ ನಮ್ಮ ಎಸ್ ಎಂ ಕೃಷ್ಣ ಅವರು ಅವರ ವಿರುದ್ಧ ಜಯವನ್ನು ಗಳಿಸ್ತಾರೆ. ಇದಾದಮೇಲೆ ಮುಂದೆ ನಂತರ ಇವರು ಪ್ರಜಾ ಸೋಷಲಿಸ್ಟ್ ಪಾರ್ಟಿಯನ್ನು ಸೇರ್ಕೊತಾರೆ ಅಂತ 1967ರಲ್ಲಿ ಮದ್ದೂರು ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧಿಸ್ತಾರೆ. ಆದರೆ ಇಲ್ಲಿ ಇವರು ಈ ಬಾರಿ ಕಾಂಗ್ರೆಸ್ನ MLA MM Gowda ಅವರ ವಿರುದ್ಧ ಸೋಲನ್ನು ಅನುಭವಿಸ್ತಾರೆ. ಅದಾದಮೇಲೆ 1968ರಲ್ಲಿ ಬೈಪೋಲ್ ಎಲೆಕ್ಷನ್ ಮಂಡ್ಯ ಲೋಕಸಭೆ ಕ್ಷೇತ್ರದಿಂದ ಸ್ಪರ್ಧೆಯನ್ನು ಮಾಡಿ ಜಯವನ್ನು ಸಾಧಿಸ್ತಾರೆ. ಇವರು 1972ರಲ್ಲಿ ಮುಂದೆ ಲೋಕಸಭೆ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಮತ್ತೆ ರಾಜ್ಯ ಸರ್ಕಾರದ ದೇವರಾಜ್ ಅರಸು ಅವರ ಅಧೀನದಲ್ಲಿ ಕರ್ನಾಟಕ ಲೆಜಿಸ್ಲೇಟಿವ್ನಲ್ಲಿ ಮಿನಿಸ್ಟ್ರಿಯನ್ನು ಪಡೆದುಕೊಳ್ತಾರೆ. ಇವರು ಕೇಂದ್ರದಲ್ಲಿ ಇಂದಿರಾ ಗಾಂಧಿಯವರ ಸರ್ಕಾರದ ಸಮಯದಲ್ಲಿ 1980ರಲ್ಲಿ Union Minister of State for Industry ಮತ್ತು ಯೂನಿಯನ್ ಮಿನಿಸ್ಟ್ರಿ ಸ್ಟೇಟ್ ಫಾರ್ ಫೈನಾನ್ಸ್ನ ಮಿನಿಸ್ಟರ್ ಆಗಿ ಸಹ ಕಾರ್ಯವನ್ನು ನಿರ್ವಹಿಸ್ತಾರೆ. ಅದಾದಮೇಲೆ ಮುಂದೆ 1984ರಲ್ಲಿ ಮತ್ತೆ ಮಂಡ್ಯ ಲೋಕಸಭೆ ಎಲೆಕ್ಷನ್ನಲ್ಲಿ ಇವರು ಸ್ಪರ್ಧೆಯನ್ನು ಮಾಡ್ತಾರೆ. ಆದರೆ ಮತ್ತೆ ಅಲ್ಲಿ ಸೋಲನ್ನು ಕಂಡ ನಂತರ 1985ರಲ್ಲಿ ಕರ್ನಾಟಕ ಲೆಜಿಸ್ಲೇಟಿವ್ ಎಲೆಕ್ಷನನ್ನು ಗೆದ್ದು 18 ಡಿಸೆಂಬರ್ 1989ರಿಂದ 20 ಜನವರಿ 1990ರವರೆಗೆ ಇವರು ಕರ್ನಾಟಕದ ಲೆಜಿಸ್ಲೇಟಿವ್ ಅಸೆಂಬ್ಲಿಯಲ್ಲಿ ಸ್ಪೀಕರ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಅದಾದಮೇಲೆ ಕರ್ನಾಟಕದಲ್ಲಿ ಚೀಫ್ ಮಿನಿಸ್ಟರ್ ಆಗಿ ವೀರಪ್ಪ ಮೊಯ್ಲಿಯವರ ಸರ್ಕಾರದ ಅಧೀನದಲ್ಲಿ ಇವರು 1993ರಿಂದ 1994ರವರೆಗೆ ಕರ್ನಾಟಕದ ಮೊಟ್ಟ ಮೊದಲ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಿ ಸಹ ಇವರು ಕಾರ್ಯವನ್ನು ನಿರ್ವಹಿಸ್ತಾರೆ. ಅದಾದಮೇಲೆ 1996ರಿಂದ 1999ರವರೆಗೆ ರಾಜ್ಯಸಭೆಯ ಸದಸ್ಯರಾಗಿದ್ದರು. ಇವರು 1999ರಲ್ಲಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರಾಗಿ 1990ರ ಅಸೆಂಬ್ಲಿ ಪೋಲ್ಸ್ನಲ್ಲಿ ಇವರು ತಮ್ಮ ಪಾರ್ಟಿಯನ್ನು ಗೆಲ್ಲಿಸೋದಕ್ಕೆ ಕಾರಣರಾಗ್ತಾರೆ. ನಂತರ ಇವರು ಕರ್ನಾಟಕದ 10ನೇ ಮುಖ್ಯಮಂತ್ರಿಗಳಾಗಿ 11 ಅಕ್ಟೋಬರ್ 1999ರಿಂದ 28 ಮೇ 2004ರವರೆಗೆ ಇವರು ಕಾರ್ಯವನ್ನು ನಿರ್ವಹಿಸ್ತಾರೆ. ಇವರು 2004ರಲ್ಲಿ ಇವರ ಅವಧಿ ಮುಗಿದ ನಂತರ 2004ರಲ್ಲಿ ವಿಧಾನಸಭೆ ಎಲೆಕ್ಷನನ್ನು ಸ್ಪರ್ಧಿಸ್ತಾರೆ. ನೆಕ್ಸ್ಟ್ ಅದಾದಮೇಲೆ ಅಲ್ಲಿ ಅವರು ಸೋಲನ್ನು ಕಾಣ್ತಾರೆ. ಸೋಲನ್ನು ಅನುಭವಿಸಿದ ನಂತರ ಇವರು 2004ರಲ್ಲಿ ಮಹಾರಾಷ್ಟ್ರದ 18ನೇ ಗವರ್ನರ್ ಆಗಿ ವಿಲಾಸರಾವ್ ದೇಶ್ಮುಖ್ ರವರು ಮುಖ್ಯಮಂತ್ರಿಗಳಾಗಿದ್ದಾಗ 18ನೇ ಗವರ್ನರ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಇವರು ಮುಂದೆ 5 ಮಾರ್ಚ್ 2008ರಲ್ಲಿ ಇವರು ಗವರ್ನರ್ ಹುದ್ದೆಗೆ ರಾಷ್ಟ್ರಪತಿ ಪ್ರತಿಭಾ ಪಾಟೀಲ್ ಅವರಿಗೆ ರಾಜೀನಾಮೆಯನ್ನು ಸಲ್ಲಿಸ್ತಾರೆ. ಇವರು ನಂತರ ಮುಂದೆ ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ರಾಜ್ಯಸಭೆಯಿಂದ 27th Union Cabinet Minister of External Affairs ಇಂದ ಇವರು ಮಿನಿಸ್ಟರ್ ಆಗಿ 23 ಮೇ 2009ರಿಂದ 28 ಅಕ್ಟೋಬರ್ 2012ವರೆಗೆ ಕಾರ್ಯವನ್ನು ನಿರ್ವಹಿಸ್ತಾರೆ. ಇವರು 2012ರಲ್ಲಿ ಅಕ್ಟೋಬರ್ 26ರ ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟ್ರಿಗೆ ಮತ್ತೆ ಇವರು ರಾಜೀನಾಮೆಯನ್ನು ನೀಡಿ ಮತ್ತೆ ಕರ್ನಾಟಕದ ರಾಜ್ಯ ರಾಜಕೀಯಕ್ಕೆ ಮತ್ತೆ ಮರಳಿ ಬರ್ತಾರೆ. ಇವರು 29 ಜನವರಿ 2017ಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ರಾಜೀನಾಮೆಯನ್ನು ನೀಡಿ ಮಾರ್ಚ್ 2017ಕ್ಕೆ ಇವರು ಅಫಿಷಿಯಲ್ ಆಗಿ ಭಾರತೀಯ ಜನತಾ ಪಾರ್ಟಿಗೆ ಸೇರ್ತಾರೆ. ಮುಂದೆ ಇವರು ಜನವರಿ 2023ಕ್ಕೆ ತಮ್ಮ ರಾಜಕೀಯ ಜೀವನಕ್ಕೆ ನಿವೃತ್ತಿಯನ್ನು ಪಡೆದುಕೊಳ್ತಾರೆ. ಇವರು ಮುಖ್ಯಮಂತ್ರಿಯಾಗಿದ್ದಾಗ ಹಲವು ಯೋಜನೆಗಳು, ಕರ್ನಾಟಕದ ಅಭಿವೃದ್ಧಿಗಾಗಿ ಹಲವು ಪ್ರಮುಖ ಯೋಜನೆಗಳನ್ನು ಕೈಗೊಂಡಿದ್ದಾರೆ. ಅದರಲ್ಲಿ ಉತ್ತರ ಕರ್ನಾಟಕದಲ್ಲಿನ ಅಭಿವೃದ್ಧಿಗೂ ಸಹ ಇವರು ತುಂಬ ಶ್ರಮವನ್ನು ಪಟ್ಟಿದ್ದಾರೆ. ಇವರು ಉತ್ತರ ಕರ್ನಾಟಕದಲ್ಲಿನ ಪ್ರಾದೇಶಿಕ ಅಸಮತೋಲನ ಹೋಗಲಾಡಿಸೋದಕ್ಕೋಸ್ಕರ ಆರ್ಥಿಕ ತಜ್ಞ ಡಾಕ್ಟರ್ DM Nanjundappa ಅವರ ನೇತೃತ್ವದಲ್ಲಿ ಒಂದು ಕರ್ನಾಟಕ ಕಮಿಟಿಯನ್ನು ರಚಿಸಿ ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ ಶ್ರಮವನ್ನು ವಹಿಸ್ತಾರೆ. ಇವರು ಆಲಮಟ್ಟಿ ಪ್ರಾಜೆಕ್ಟ್ ಮತ್ತು ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ಗಳ ಮೂಲಕ ಉತ್ತರ ಕರ್ನಾಟಕದ ಇರಿಗೇಷನ್ ಡೆವಲಪ್ಮೆಂಟ್ಗೆ ಕೂಡ ಇವರು ಕಾರ್ಯವನ್ನು ನಿರ್ವಹಿಸ್ತಾರೆ. ಮುಂದೆ ಇವರು 2005 ಫೆಬ್ರವರಿಯಲ್ಲಿ ವಿಕಾಸಸೌಧವನ್ನು ನಿರ್ಮಾಣ ಮಾಡ್ತಾರೆ ಮತ್ತು ರೈತರಿಗೆ ಆಧುನಿಕ ತಂತ್ರಜ್ಞಾನ ನೆರವನ್ನು ನೀಡೋದಕ್ಕೆ ರೈತ ಮಿತ್ರ ಯೋಜನೆಯನ್ನು ಸಹ ಇವರ ಅಧಿಕಾರಾವಧಿಯಲ್ಲಿ ಪ್ರಾರಂಭಿಸ್ತಾರೆ. ಮತ್ತು ಯುವ ಉದ್ಯಮಿಗಳಿಗೆ ಮಾಹಿತಿ ನೀಡುವ ಯುವ ಕಾಮ್ ಸ್ಥಾಪನೆಯನ್ನು ಇವರ ಅಧಿಕಾರಾವಧಿಯಲ್ಲಿ ಮಾಡಲಾಗುತ್ತೆ. ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಸ್ತ್ರೀ ಶಕ್ತಿ ಸಂಘಗಳ ಸ್ಥಾಪನೆ ಮತ್ತು ಬಿಜಾಪುರದಲ್ಲಿ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯವನ್ನು ಮತ್ತು ಸಾಂತ್ವನ್ ಯೋಜನೆಯನ್ನು ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಧೂಮಪಾನ ನಿಷೇಧವನ್ನು ಸಹ ಇವರ ಸಮಯದಲ್ಲಿ ಕೈಗೊಳ್ಳಲಾಗುತ್ತೆ. ಮುಂದೆ ಇವರು ಬೆಂಗಳೂರಿನ ಸಿಲಿಕಾನ್ ವ್ಯಾಲಿ IT hub ಆಗೋದಕ್ಕೂ ಸಹ ಬೆಂಗಳೂರಿಗೆ ಪ್ರಮುಖ ಪಾತ್ರಧಾರಿ ಅಂತ ಹೇಳ್ಬೋದು. ಇವರ ಅವಧಿಯಲ್ಲಿ ಇದು ಬೆಂಗಳೂರಿನ ಸಿಲಿಕಾನ್ ವ್ಯಾಲಿಗೂ ಕೂಡ ಇವು ಆಗೋದಕ್ಕೂ ಸಹ ಇವರು ತುಂಬ ಶ್ರಮವನ್ನು ವಹಿಸ್ತಾರೆ. ಇವರ ಈ ಕೊಡುಗೆಗೆ ಇವರಿಗೆ 2023ರಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಭಾರತದ ಎರಡನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಪದ್ಮವಿಭೂಷಣ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುತ್ತೆ. ಇವರು ಇತ್ತೀಚೆಗೆ ತಮ್ಮ 92ನೇ ವಯಸ್ಸಿಗೆ ದಿನಾಂಕ 10/12/2024 ಮಂಗಳವಾರ ಬೆಳಗ್ಗೆ 7:45ಕ್ಕೆ ತಮ್ಮ ಬೆಂಗಳೂರಿನ ಸದಾಶಿವನಗರದಲ್ಲಿರುವ ನಿವಾಸದಲ್ಲಿ ಇವರು ನಿಧನ ಹೊಂದಿ ಇವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಇದು ಶ್ರೀ ಎಸ್ ಎಂ ಕೃಷ್ಣ ಅವರ ಜೀವನ ಚರಿತ್ರೆ ಮತ್ತು ರಾಜಕೀಯದ ಸಾಧನೆ ಅಂತಲೇ ಹೇಳ್ಬೋದು. ಇದು ವಿಡಿಯೋ ಸಂಪೂರ್ಣ ಮಾಹಿತಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.